ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಇಂಚರ ಹಾಗೂ ರಶ್ಮಿ ವಿವಾನ್ ಹಾಗೂ ವಿನುತಾ ಕುಳಿತಿರೋ ಎರಡು ಟೇಬಲ್ ಹಿಂದೆ ಕುಳಿತಿದ್ದರು. ಅವರಿಬ್ಬರ ಟೇಬಲ್ ಮಧ್ಯ ಒಂದು ಟೇಬಲ್ ಖಾಲಿ ಇತ್ತು. ಇಂಚರ ಹಾಗೂ ರಶ್ಮಿ ಆಲ್ರೆಡಿ ಕಾಫಿ ಆರ್ಡರ್ ಮಾಡಿ ಕುಡಿಯುತ್ತಾ ಕುಳಿತಿರುವಾಗ ಖಾಲಿ ಇರೋ ಮಧ್ಯದ ಟೇಬಲ್ಗೆ ಒಂದು ಹುಡುಗ ಮತ್ತು ಹುಡುಗಿ ಬಂದು ಕುಳಿತುಕೊಳ್ಳುತ್ತಾರೆ. ಅವರಿಬ್ಬರು ಲವರ್ಸ್. ಆ ಹುಡುಗನ ಜೊತೆ ಬಂದ ಹುಡುಗಿ ನೋಡೋಕೆ ತುಂಬಾ ಮುದ್ದಾಗಿತ್ತು. ಇಂಚರಾಗೆ ಅವಳ ಮುದ್ದು ಮುಖ ನೋಡಿ, ಆ ಮುಖದಲ್ಲಿ ಎದ್ದು ಕಾಣಿಸುತ್ತಿದ್ದ ಇನ್ನೋಸೆನ್ಸ್ ನೋಡಿ ಏನೋ ಒಂದು ತರಹ ಆ ಹುಡುಗಿ ಇಷ್ಟ ಆಗಿದ್ದಳು. ಹಾಗಾಗಿ ಅವಳನ್ನೇ ನೋಡುತ್ತಾ ಕಾಫಿ ಕುಡಿಯುತ್ತಿದ್ದಳು ಇಂಚರ. ಅವರು ಬಂದ 5 ನಿಮಿಷಕ್ಕೆ ಅದೇ ಟೇಬಲ್ಗೆ ಇನ್ನೊಬ್ಬ ಹುಡುಗ ಬಂದು ಅವರ ಮುಂದೆ ಕುಳಿತನು. ಅವನನ್ನು ನೋಡಿದರೇನೆ ಹೇಳಬಹುದಿತ್ತು ಅವನು ಶ್ರೀಮಂತ ಮನೆಯ ಹುಡುಗ ಎಂದು. ಈಗ ಬಂದಿದ್ದ ಹುಡುಗನನ್ನು ವಿನುತಾ ಕೂಡ ನೋಡುತ್ತಾಳೆ. ಅವನು Vinutha friend Kajal boy friend ಆಗಿದ್ದ. ಯಾವಾಗಲೋ ಒಂದು ಸಲ ಕಾಜಲ್ ಇವನ ಫೋಟೋ ತೋರಿಸಿ ಹೇಳಿದ್ದಳು. ಇವನು ಕಾಜಲ್ ಬಾಯ್ ಫ್ರೆಂಡ್ ನವೀನ್ ಅಲ್ವಾ, ಇವನು ಇಲ್ಲಿ ಏನು ಮಾಡ್ತಿದ್ದಾನೆ ಎಂದುಕೊಂಡು ಅವನನ್ನೇ ಕುತೂಹಲದಿಂದ ನೋಡುತ್ತಾಳೆ. ಅಷ್ಟರಲ್ಲಿ ವಿವಾನ್ಗೆ ಯಾವುದೋ ಮುಖ್ಯವಾದ ಕಾಲ್ ಬಂದಿದ್ದರಿಂದ, ವಿನು ನೀನು ಕಾಫಿ ಕುಡಿತಾ ಇರು, ಒಂದು ಇಂಪಾರ್ಟೆಂಟ್ ಕಾಲ್ ಇದೆ, ಮಾತಾಡಿ ಬರ್ತೀನಿ ಎಂದು ಹೇಳಿ ಹೊರಗೆ ಹೊರಟನು. ಹಾಯ್ ನವೀನ್, ಹೇಗಿದ್ದೀಯಾ? ಆ ಹುಡುಗಿಯ ಬಾಯ್ ಫ್ರೆಂಡ್ ಈಗ ಬಂದ ನವೀನ್ ಹತ್ತಿರ ಕೇಳಿದ. ಚೆನ್ನಾಗಿದ್ದೀನಿ, ಯಾಕೆ ಬರೋಕೆ ಹೇಳಿದ್ದು ಎಂದು ನೇರ ವಿಷಯಕ್ಕೆ ಬಂದಿದ್ದ. ಅದು ನವೀನ್, ಇವಳು ನನ್ನ ಲವರ್ ಸ್ವಾತಿ ಅಂತ. ನಮ್ಮನೆಯಲ್ಲಿ ನಮ್ಮ ಪ್ರೀತಿನ ಒಪ್ಕೊಳ್ಳಿಲ್ಲ ಅಂತ ಇಬ್ಬರೂ ಮನೆ ಬಿಟ್ಟು ಬಂದ್ವಿ. ಈಗ ನಮ್ಮಿಬ್ಬರಿಗೆ ಉಳ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡ್ಕೋಬೇಕು. ಸೊ ಸ್ವಲ್ಪ ದುಡ್ಡಿದ್ರೆ ಬೇಕಾಗಿತ್ತು ಕಣೋ ಎಂದು ಕೇಳಿದ್ದ ಆ ಹುಡುಗ. ನವೀನ್ ಆ ಹುಡುಗಿಯ ಕಡೆ ಏನೋ ಒಂದು ರೀತಿಯಾಗಿ ನೋಡಿದ. ಅವನ ನೋಟ ಆ ಹುಡುಗಿಗೆ ಇರಿಸು ಮುರಿಸಾಗಿ ಸರಿಯಾಗಿ ಇದ್ದ ತನ್ನ ದುಪ್ಪಟ್ಟವನ್ನು ಮತ್ತೆ ಸರಿ ಮಾಡಿಕೊಂಡು ಕುಳಿತಳು. ಅವಳ ವರಸೆಗೆ ಸಣ್ಣದಾಗಿ ನಕ್ಕ ನವೀನ್ ಆ ಹುಡುಗನ ಕಡೆ ತಿರುಗಿ, ಎಷ್ಟು ಬೇಕು ಕೇಳಿದ ಗತ್ತಿನಿಂದ.
ಆಗ ಆ ಹುಡುಗ ಸ್ವಲ್ಪ ಹಿಂಜರಿಯುತ್ತಲೇ, ಅದು 25,000 ಇದ್ದರೆ ಕೊಡು ನವೀನ್, 2-3 ತಿಂಗಳಲ್ಲಿ ವಾಪಸ್ ಕೊಡ್ತೀನಿ ಎನ್ನುತ್ತಾನೆ. ಅಷ್ಟೇ ಸಾಕಾ ಎಂದವನ ಮಾತಿಗೆ ಖುಷಿಯಾದ ಆ ಹುಡುಗ, ಹಾಂ ಸದ್ಯಕ್ಕಷ್ಟೇ ಸಾಕು. ಸರಿ ಕೊಡ್ತೀನಿ, ಆದರೆ ಆ ದುಡ್ಡನ್ನು ಮತ್ತೆ ನೀನು ವಾಪಸ್ ಕೊಡೋ ಅಗತ್ಯ ಇಲ್ಲ ಎಂದು ಆ ಹುಡುಗಿಯ ಕಡೆ ನೋಡುತ್ತಾನೆ. ಏನು, ವಾಪಸ್ ದುಡ್ಡು ಬೇಡವಾ? ಆದರೆ ಯಾಕೆ? ಆಗ ತನ್ನ ಚೇರಿನ ಹಿಂದೆ ಒರಗುತ್ತಾ, ಹೌದು, ಮತ್ತೆ ಆ ದುಡ್ಡನ್ನು ವಾಪಸ್ ಕೊಡೋ ಅಗತ್ಯ ಇಲ್ಲ, ಅದರ ಬದಲು ಬೇರೆ ಏನೋ ಬೇಕು ಎನ್ನುತ್ತಾನೆ. ಬೇರೆ ಏನು ಬೇಕು? ನಮ್ಮ ಹತ್ತಿರ ನೀನು ಕೊಡೋ ಅಂಥದ್ದು ಏನಿಲ್ಲ. ಅವನ ಮಾತಿಗೆ ಸಣ್ಣದಾಗಿ ನಕ್ಕ ನವೀನ್, ಇದೆ, ತುಂಬ ಅಮೂಲ್ಯವಾಗಿರೋದೇ ಇದೆ, ಅದನ್ನು ಕೊಡೋಕೆ ನೀನು ಮನಸ್ಸು ಮಾಡಬೇಕಷ್ಟೆ ಎಂದ. ಆ ಹುಡುಗ ಅನುಮಾನದಿಂದ, ಏನು? ಅದು ಬೇರೆ ಏನೂ ಅಲ್ಲ, ನಿನ್ನ ಹುಡುಗಿ. ಹೌದು, ನನಗೆ ನಿನ್ನ ಹುಡುಗಿ ತುಂಬ ಇಷ್ಟ ಆದಳು. ಅವಳನ್ನು ನನ್ನ ಜೊತೆಗೆ ಒನ್ ನೈಟ್ಗೆ ಕಳುಹಿಸಿಕೊಡಬೇಕು, just for only one night ಎಂದಿದ್ದ ಆ ಹುಡುಗನ ಕಣ್ಣಲ್ಲಿ ಕಣ್ಣಿಟ್ಟು. ಅವರ ಅಷ್ಟು ಮಾತನ್ನು ಅವರ ಮುಂದೆ ಕುಳಿತಿದ್ದ ವಿನುತಾ ಹಾಗೂ ಹಿಂದೆ ಕುಳಿತಿದ್ದ ಇಂಚರ ಇಬ್ಬರು ಕೇಳಿಸಿಕೊಂಡಿದ್ದರು. ಇಬ್ಬರಿಗೂ ಅವನನ್ನು ಕೊಂದು ಬಿಡುವಷ್ಟು ಕೋಪ ಬಂದಿತ್ತು. ವಿನುತಾ ಸಿಟ್ಟಿನಿಂದ, ಅಣ್ಣ ಬರಲಿ, ಇವನಿಗೆ ಮಾಡಿಸ್ತೀನಿ ಮಾರಿ ಹಬ್ಬನ ಎಂದುಕೊಂಡು ಅವನನ್ನೇ ಕೆಕ್ಕರಿಸಿ ನೋಡುತ್ತಾ ಕುಳಿತುಕೊಳ್ಳುತ್ತಾಳೆ. ಆದರೆ ಇಂಚರ ಮಾತ್ರ ಆ ಹುಡುಗಿಯ ಲವ್ವರ್ ಮುಂದೆ ಏನು ಮಾಡಬಹುದು ಎಂದುಕೊಂಡು ಅವರನ್ನೇ ನೋಡುತ್ತಾ ಕುಳಿತಳು. ರಶ್ಮಿ ಕಿವಿಗೆ ಇಯರ್ಫೋನ್ ಹಾಕಿ ತನ್ನ ಫೋನ್ ನೋಡೋದ್ರಲ್ಲಿ ಬ್ಯುಸಿ ಇದ್ದಿದ್ದರಿಂದ ಈ ಯಾವ ವಿಷಯನೂ ಕೇಳಿಸುವುದಿಲ್ಲ ಅವಳಿಗೆ. ಅವನ ಮಾತು ಕೇಳಿದ ಹುಡುಗಿ ಭಯದಿಂದ ಆ ಹುಡುಗನ ತೋಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ನವೀನ್ ಮಾತಿಗೆ ಆ ಹುಡುಗ ಕೋಪದಿಂದ, ಏಯ್ ಏನೋ ಹೇಳ್ತಾ ಇದ್ದೀಯಾ, ಇವಳು ನನ್ನ ಲವ್ವರ್ ಕಣೋ, ನನ್ನ ಹತ್ತಿರನೇ ಆ ಥರ ಕೇಳೋಕೆ ಎಷ್ಟು ಧೈರ್ಯ ನಿಂಗೆ ಎಂದು ಕೂಗಾಡಿದ್ದ. ಅವನ ಬೈಗುಳವನ್ನು ಲೆಕ್ಕಿಸದೆ 30,000 ಕೊಡ್ತೀನಿ ಎಂದು 5,000 ಜಾಸ್ತಿ ಹೇಳಿದ್ದ. ಆಗ ಆ ಹುಡುಗ ಅದೇ ಸಿಟ್ಟಿನಿಂದ, ಏಯ್ ಮುಚ್ಚೋ ಬಾಯಿ, ಮತ್ತೆ ಮಾತಾಡಿದರೆ ಕೊಂದ್ಬಿಡ್ತೀನಿ ಎಂದು ತನ್ನ ತೋರು ಬೆರಳನ್ನು ಅವನ ಕಡೆ ತೋರಿಸುತ್ತಾ ಎಚ್ಚರಿಕೆ ಕೊಡುವ ಹಾಗೆ ಹೇಳಿದನು. ಹೋಗ್ಲಿ, ಲಾಸ್ಟ್ ಫೈನಲ್ 50,000 ಕೊಡ್ತೀನಿ, ಯೋಚನೆ ಮಾಡು. ನೀನು 6 ತಿಂಗಳು ದುಡಿಯೋ ದುಡ್ಡನ್ನು ನಾನು just for only one night ಕೊಡ್ತೀನಿ ಎಂದು ಒಂದೇ ಸಾರಿ 20,000 ಜಾಸ್ತಿ ಮಾಡಿದ. ಅವನು 50,000 ಅಂದಿದ್ದನ್ನು ಕೇಳಿ, ವಾಟ್, 50,000 ಬರೀ ಒಂದು ರಾತ್ರಿ ಕೊಡ್ತೀಯಾ ಎಂದು ಕೇಳಿದವನ ಮಾತಿನಲ್ಲಿ ಅಚ್ಚರಿಯ ಜೊತೆ ದುಡ್ಡಿನ ಆಸೆ ಕೂಡ ಅವನ ಕಣ್ಣಲ್ಲಿ ಇತ್ತು. ಕೊಡ್ತೀನಿ.
ಎಂದಿದ್ದ ಗತ್ತಿನಿಂದ. ಆಗ ಆ ಹುಡುಗ, ಸರಿ ಕಳಿಸ್ತೀನಿ, ದುಡ್ಡು ಯಾವಾಗ ಕೊಡ್ತೀಯಾ ಕೇಳಿದ ಆಸೆ ತುಂಬಿದ ಕಣ್ಣುಗಳಿಂದ. ಇವತ್ತೇ ಕೊಡ್ತೀನಿ, ನೀನು ಅವಳನ್ನು ಇವತ್ತಿನ ನೈಟ್ಗೆ ನನ್ನ ಜೊತೆ ಕಳಿಸ್ಬೇಕು ಎಂದಿದ್ದ. ಅವರ ಮಾತುಗಳನ್ನು ಕೇಳಿದ ಆ ಹುಡುಗಿ ಅಳುತ್ತಾ, ನವೀನ್ ನೀನು ಏನು ಹೇಳ್ತಾ ಇದ್ದೀಯಾ, ಪ್ಲೀಸ್ ಹಾಗೆಲ್ಲ ಮಾಡಬೇಡ, ನಂಗೆ ಭಯ ಆಗುತ್ತೆ ಎಂದು ಅಳುತ್ತಲೇ ಹೇಳಿ ಆ ಹುಡುಗನ ತೋಳನ್ನು ಇನ್ನೂ ಗಟ್ಟಿಯಾಗಿ ಹಿಡಿದುಕೊಂಡಳು. ಎ ಸ್ವಾತಿ, ಏನೂ ಆಗಲ್ಲ, ಸುಮ್ಮನಿರು. ಫಸ್ಟ್ ಟೈಮ್ ಈ ಥರ ಭಯ ಆಗುತ್ತೆ ಅಷ್ಟೇ, ಆಮೇಲೆ ಏನೂ ಆಗಲ್ಲ. ನೋಡು, 50,000 ಸಿಗುತ್ತೆ, ಆಮೇಲೆ ನಾವು ಫುಲ್ ಬಿಂದಾಸಾಗಿರ್ಬೋದು ಅಂದು ನವೀನ್ ಕಡೆ ತಿರುಗಿ, ನೀವಿಬ್ಬರು ಕೂತಿರಿ, ನಾನು ಹೋಗಿ ಕಾಫಿ ತೊಗೊಂಡು ಬರ್ತೀನಿ ಎಂದು ಖುಷಿಯಿಂದ ಹೇಳಿ ಹೋಗುತ್ತಾನೆ. ಇದನ್ನು ಕೇಳಿದ ವಿನುತಾಗೆ ಆ ಹುಡುಗಿಯ ಸಿಚುವೇಶನ್ ನೆನೆಸಿಕೊಂಡು ಅಳುನೇ ಬಂದ ಹಾಗೆ ಆಗಿತ್ತು. ಆದರೆ ಇಂಚರಾಗೆ ಮಾತ್ರ ಸಿಟ್ಟಿನಿಂದ ಕುದ್ದು ಹೋಗಿದ್ದಳು. ಅದೇ ಸಿಟ್ಟಿನಿಂದ ಎದ್ದು ಕಾಫಿ ತರುತ್ತಾ ಇದ್ದ ಆ ಹುಡುಗನಿಗೆ ತನ್ನ ಭುಜದಿಂದ ಸರಿಯಾಗಿ ಡಿಕ್ಕಿ ಹೊಡೆದಿದ್ದಳು. ಆಗ ಅವನು ತರುತ್ತಿದ್ದ ಕಾಫಿಯೆಲ್ಲ ಅವನ ಮೇಲೆ ಚೆಲ್ಲಿಬಿಟ್ಟಿತು. ಅದೇ ಸಮಯಕ್ಕೆ ವಿವಾನ್ ಕೂಡ ಫೋನ್ನಲ್ಲಿ ಮಾತಾಡಿ ಒಳಗೆ ಬರುತ್ತಾನೆ. ರಶ್ಮಿ ಕೂಡ ಇಂಚರ ಎದ್ದಾಗ ಅವಳ ಕಡೆ ನೋಡುತ್ತಾಳೆ. ಆಗ ಇಂಚರ ಆ ಹುಡುಗನ ಕಾಲರ್ ಹಿಡಿದು ಅವನ ಕಪಾಳಕ್ಕೆ ಒಂದರ ನಂತರ ಒಂದರಂತೆ 4 ಸರಿಯಾಗಿ ಹೊಡೆದಿದ್ದಳು. ಅವಳ ನಡೆಯಿಂದ ಅವಾಕ್ಕಾಗೋ ಸರದಿ ರಶ್ಮಿ, ವಿವಾನ್, ನವೀನ್ ಮತ್ತೆ ಸ್ವಾತಿಯದ್ದಾಗಿತ್ತು. ಅವಳ ಈ ವರಸೆಗೆ ಕಾಫಿ ಶಾಪ್ನಲ್ಲಿ ಇರೋ ಎಲ್ಲರೂ ಕೂಡ ಇಂಚರಾಳನ್ನೇ ನೋಡುತ್ತಾರೆ. ಅಲ್ಲಿ ಖುಷಿಯಾಗಿದ್ದು ಮಾತ್ರ ವಿನುತಾಗೆ. ಆದರೆ ಇದನ್ನು ನೋಡಿದ ವಿವಾನ್ಗೆ ಇಂಚರ ಮೇಲೆ ಕೋಪ ಬಂದಿತ್ತು. ಅವನ ಪ್ರಕಾರ ಇಂಚರಾನೇ ಆ ಹುಡುಗನಿಗೆ ಡಿಕ್ಕಿ ಹೊಡೆದು ಮತ್ತೆ ಅವನ ಮೇಲೆ ಕೈ ಮಾಡಿದ್ದು ಅವನ ಕೋಪಕ್ಕೆ ಕಾರಣವಾಗಿತ್ತು. ಇಂಚರಾಗೆ ಅಷ್ಟು ಹೊಡೆದರೂ ಸಮಾಧಾನ ಆಗದೆ ಮತ್ತೆ ಅವನಿಗೆ ಹೊಡೆಯೋಕೆ ಕೈ ಎತ್ತುತ್ತಾಳೆ. ಅಷ್ಟರಲ್ಲಿ ವಿವಾನ್ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದ. ತನ್ನ ಕೈ ಹಿಡಿದುಕೊಂಡಿರುವವರನ್ನು ನೋಡಿದ ಇಂಚರ ಅದೇ ಕೋಪದಲ್ಲಿ, ಏಯ್ ಯಾರೋ ನೀನು, ಯಾಕೆ ನನ್ನ ಕೈ ಹಿಡ್ಕೊಂಡಿದ್ದೀಯಾ, ಬಿಡು ಕೈನ, ಇವತ್ತಿ ನನ್ನ ಮಗನಿಗೆ ಸರಿಯಾಗಿ ಮಾಡ್ತೀನಿ, ಇನ್ನೊಂದು ಸಾರಿ ಹೆಣ್ಮಕ್ಳನ್ನು ನೋಡೋಕ್ಕೂ ಭಯ ಪಡಬೇಕು ಹಾಗೆ ಮಾಡ್ತೀನಿ ಎಂದಳು ಹಲ್ಲು ಕಚ್ಚಿ. ಆಗ ವಿವಾನ್, ಏಯ್ ಯಾಕಿಷ್ಟು ಓವರ್ ಆಗಾಡ್ತಿದೀಯಾ, ಅವನೇನು ಮಾಡಿದ ನಿನಗೆ? ಏನು ಮಾಡಿದ ಅಂತ ಬೇರೆ ಕೇಳ್ತೀಯಲ್ಲ, ಥೂ, ಇವನ್ ಮಾಡೋಕೆ ಹೊರಟಿದ್ದನ್ನು ನನ್ನ ಬಾಯಲ್ಲಿ ಹೇಳೋಕೆ ಅಸಹ್ಯ ಆಗುತ್ತೆ ಎಂದು ಕೈ ಬಿಡಿಸಿಕೊಳ್ಳಲು ನೋಡುತ್ತಾಳೆ.
ಅವಳ ಮಾತುಗಳನ್ನು ಕೇಳಿದ ಆ ಹುಡುಗನಿಗೆ ಅವಳು ಯಾಕೆ ತನ್ನ ಮೇಲೆ ಕೈ ಮಾಡಿದಳು ಮತ್ತೆ ಯಾಕೆ ಅಷ್ಟು ಕೋಪ ಮಾಡಿಕೊಂಡಿದ್ದಾಳೆ ಅನ್ನೋದು ಗೊತ್ತಾಗಿತ್ತು. ಅವನು ನವೀನ್ ಕಡೆ ನೋಡುತ್ತಾನೆ. ಆದರೆ ಆಲ್ರೆಡಿ ಅವನು ಅಲ್ಲಿಂದ ಎಸ್ಕೇಪ್ ಆಗಿ ತುಂಬ ಸಮಯ ಕಳೆದಿತ್ತು. ಕಾಫಿ ಶಾಪ್ನಲ್ಲಿ ಇದ್ದವರೆಲ್ಲರ ಗಮನ ತಮ್ಮ ಮೇಲೆ ಇರುವುದನ್ನು ನೋಡಿ ಆ ಹುಡುಗ ಬೆವರೋಕೆ ಶುರು ಮಾಡಿದ. ತಾನು ಮಾಡೋಕೆ ಹೊರಟಿದ್ದ ಕೆಲಸದ ಬಗ್ಗೆ ಇವಳೇನಾದರೂ ಎಲ್ಲರಿಗೂ ಹೇಳಿದರೆ ಪಕ್ಕಾ ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ತಾರೆ ಎಂದು ಒಳಗೊಳಗೆ ಭಯ ಪಡುತ್ತಿದ್ದ. ಈ ಹುಡುಗಿ ಬೇರೆ ನನ್ನ ಬಿಡೋ ಹಾಗೆ ಕಾಣ್ತಾ ಇಲ್ಲ, ಸುಮ್ಮನೆ ನಾನೇ ಸಾರಿ ಕೇಳಿ ಹೇಗಾದರೂ ಇಲ್ಲಿಂದ ಮೊದಲು ತಪ್ಪಿಸ್ಕೋಬೇಕು ಎಂದುಕೊಂಡು, ಮೇಡಮ್ ಸಾರಿ, ನನ್ನ ಬಿಟ್ಬಿಡಿ ಮೇಡಮ್, ಮತ್ತೆ ಈ ಥರ ಆಗಲ್ಲ ಎಂದು ಬೇಡುವ ರೀತಿಯಲ್ಲಿ ಕೇಳುತ್ತಾನೆ. ಆಗ ಇಂಚರ ವಿವಾನ್ನಿಂದ ತನ್ನ ಕೈನ ಒದರಿಕೊಂಡು, ಏನು ನಿನ್ನ ಸುಮ್ಮನೆ ಬಿಡಬೇಕಾ? ಚಾನ್ಸೇ ಇಲ್ಲ. ನಿನ್ನ ಹೀಗೆ ಬಿಟ್ಟರೆ ಇವತ್ತು ಮಾಡಿದ್ದನ್ನೇ ಮುಂದೆ ಕೂಡ ಮಾಡೋದಿಲ್ಲ ಅನ್ನೋಕ್ಕೆ ಏನೋ ಗ್ಯಾರಂಟಿ? ನಿಮ್ಮಂಥವರ ಬಾಳೇ ಇಷ್ಟು. ಫಸ್ಟ್ ಹುಡುಗಿರ ಹಿಂದೆ ಅಲೆದು ಅವರನ್ನು ಲವ್ನಲ್ಲಿ ಬೀಳೋ ಹಾಗೆ ಮಾಡಿ ಆಮೇಲೆ ಅವರನ್ನು ದುಡ್ಡಿಗೆ ಮಾರೋದೇ ನಿಮ್ಗಳ ಕೆಲಸ ಅಲ್ವಾ ಎಂದು ಸಿಟ್ಟಿನಲ್ಲಿ ಅಬ್ಬರಿಸಿದ್ದಳು. ಇಷ್ಟೊತ್ತು ನಿಂತು ನೋಡುತ್ತಿದ್ದ ರಶ್ಮಿ ಜಗಳ ಜಾಸ್ತಿ ಆಗೋದನ್ನು ನೋಡಿ, ಇಂಚರ ಪ್ಲೀಸ್ ಜಗಳ ಮಾಡಬೇಡ, ಈಗ ನೀನು ಅವನಿಗೆ ಹೊಡೆದಿರೋದೇ ಸಾಕು, ಬಾ ಟೈಮ್ ಆಯ್ತು, ನಾವು ಮನೆಗೆ ಹೋಗೋಣ ಎಂದು ಹೆದರಿದ ಧ್ವನಿಯಲ್ಲಿ ಹೇಳುತ್ತಾಳೆ ರಶ್ಮಿ. ಅವಳಿಗೆ ಈ ಜಗಳ ಹೊಡೆದಾಟ ಅಂದರೆ ಸ್ವಲ್ಪ ಭಯ. ಆಗ ಇಂಚರ, ರಶ್ಮಿ ನೀನು ಸುಮ್ಮನಿರು, ಇವನಿಗೆ ಈ ಥರ ಹೇಳಿದ್ರೆ ಸರಿಯೋಗಲ್ಲ, ಇಂಥವ್ರಿಗೆಲ್ಲ ಪೊಲೀಸರೇ ಸರಿ ಎಂದು ಅವಳ ಜೇಬಿನಲ್ಲಿ ಇದ್ದ ಫೋನ್ ತೆಗೆದುಕೊಳ್ಳುತ್ತಾಳೆ. ಆಗ ಅವಳ ಫೋನ್ ಮಾಡದೇ ಇರೋ ಹಾಗೆ ಅವಳ ಕೈ ಹಿಡಿದುಕೊಂಡ ವಿವಾನ್, ನಿನಗೇನು ತಲೆ ಕೆಟ್ಟಿದ್ಯಾ? ಅವನ ಪಾಡಿಗೆ ಅವನು ಬರ್ತಿರ್ಬೇಕಾದ್ರೆ ಡಿಕ್ಕಿ ಹೊಡೆದು ತಪ್ಪು ಮಾಡಿದ್ದು ನೀನು, ಆದರೂ ಅವನೇ ಸಾರಿ ಕೇಳ್ತಾ ಇದ್ದಾನೆ ತಾನೆ, ಮತ್ತೆ ಯಾಕೆ ಈ ಥರ ಆಡ್ತಾ ಇದೆಯಾ? ಈ ಥರ ಎಲ್ಲ ಆಡಿ ಸಾಧ್ಯವಾದಷ್ಟು ದುಡ್ಡು ಕೀಳೋ ಪ್ಲ್ಯಾನ್ನ ನಿಂದು ಎಂದನು ವ್ಯಂಗ್ಯವಾಗಿ. ಸರಿಯಾಗಿ ವಿಷಯ ಏನು ಅನ್ನೋದನ್ನು ತಿಳಿದುಕೊಳ್ಳದೆ ಪದೇ ಪದೇ ಮಧ್ಯ ಬಂದು ತೊಂದರೆ ಕೊಡ್ತಿರೋ ವಿವಾನ್ ಮೇಲೆ ಇಂಚರ ಸಿಟ್ಟು ತಿರುಗಿತು. ಅವನ ಕಡೆ ತಿರುಗಿ, ಹೇಯ್ ಹಿಟ್ಲರ್, ವಿಷಯ ಗೊತ್ತಿಲ್ಲದೆ ಸುಮ್ಮನೆ ಮಧ್ಯ ಬಂದು ತೊಂದರೆ ಕೊಡಬೇಡ, ಸುಮ್ಮನೆ ಸೈಡ್ನಲ್ಲಿ ನಿಂತರೆ ಸರಿ, ಇಲ್ಲ ಅಂದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಎಂದು ತೋರು ಬೆರಳು ತೋರಿಸುತ್ತಾ ಎಚ್ಚರಿಕೆ ಕೊಡುತ್ತಾಳೆ. ತನಗೇ ಆವಾಜ್ ಹಾಕ್ತಿರೋ ಹುಡುಗಿಯನ್ನು ನೋಡಿ ಅವನಿಗೂ ಸಿಟ್ಟು ಬಂದಿತ್ತು. ಅದೇ ಸಿಟ್ಟಿನಲ್ಲಿ ಅವಳ ತೋಳನ್ನು ಗಟ್ಟಿಯಾಗಿ ಹಿಡಿದು ಅವಳ ಮುಖದತ್ತಿರ ತನ್ನ ಮುಖ ತಂದು, ನನ್ನನ್ನೇ ಹಿಟ್ಲರ್ ಅನ್ನೋಕೆ ನಿನಗೆಷ್ಟೇ ಧೈರ್ಯ? ಹೌದು, ಸುಮ್ಮನೆ ಇರಲಿಲ್ಲ ಅಂದರೆ ಏನು ಮಾಡ್ತೀಯಾ? ಈ ವಿವಾನ್ ಹತ್ತಿರ ಇದನ್ನೆಲ್ಲ ಇಟ್ಕೋಬೇಡ, ಒಂದು ವೇಳೆ ಇಟ್ಕೊಂಡ್ರೆ ಭಯ ಅಂದ್ರೇನು ಅನ್ನೋದನ್ನ ನಾನು ನಿನಗೆ ತೋರಿಸ್ಬೇಕಾಗಿರುತ್ತೆ, ಹುಷಾರ್ ಎಂದು ಕೋಪದಲ್ಲಿ ಗುಡುಗಿದನು.
ಅವನ ಕೆಂಪಾಗಿದ್ದ ಕಣ್ಣು, ಬಿಗಿದಿದ ಅವನ ದವಡೆ, ಎದುರಿಗೆ ಇರೋರನ್ನ ಸುಟ್ಟು ಬಿಡೋ ಹಾಗಿದ್ದ ಅವನ ನೋಟ, ಇದೆಲ್ಲವನ್ನು ನೋಡಿದವರು ಒಂದು ಕ್ಷಣ ಹೆದರದೆ ಇರೋದಕ್ಕೆ ಸಾಧ್ಯವೇ ಇರಲಿಲ್ಲ. ತನ್ನ ಅಣ್ಣನಿಗೆ, ಅಣ್ಣ ನೀನು ಸುಮ್ಮನಿರು, ಅವರದ್ದೇನೂ ತಪ್ಪಿಲ್ಲ, ತಪ್ಪೆಲ್ಲ ಈ ಹುಡುಗನದ್ದೇ ಎಂದು ಹೇಳಬೇಕು ಎಂದು ಅವರ ಹತ್ತಿರ ಬಂದ ವಿನುತಾ ತನ್ನ ಅಣ್ಣನ ಉಗ್ರ ಅವತಾರವನ್ನು ನೋಡಿ ಬೆಚ್ಚಿ ಹಿಂದೆ ನಿಂತುಕೊಂಡು ಬಿಟ್ಟಳು. ಮತ್ತೆ ಮುಂದೆ ಹೋಗೋ ಧೈರ್ಯ ಮಾಡಲೇ ಇಲ್ಲ. ಅಷ್ಟು ಹತ್ತಿರದಿಂದ ಅವನ ಉಗ್ರ ರೂಪವನ್ನು ನೋಡಿದ ಇಂಚರ ಕಣ್ಣಲ್ಲಿ ಮಾತ್ರ ಯಾವುದೇ ರೀತಿಯ ಭಯ ಇರಲಿಲ್ಲ. ಅವಳ ಕಣ್ಣಲ್ಲಿ ಕೂಡ ಇದ್ದಿದ್ದು ಎಂದಿನ ರೀತಿಯ ಕೋಪ ಮಾತ್ರ. ಅವನ ಈ ರೀತಿಯ ಮಾತಿಗೆ ವ್ಯಂಗ್ಯವಾಗಿ ನಗುತ್ತಾ, ಏನು ನೀನು ನನಗೆ ಭಯ ಅಂದ್ರೇನು ಅಂತ ತೋರಿಸ್ತೀಯಾ ಎಂದು ನಕ್ಕು ಮತ್ತೆ ಕೋಪದಿಂದ ಇವಳು ಕೂಡ ಅವನ ಕಣ್ಣಲ್ಲಿ ಕಣ್ಣಿಟ್ಟು, ತಪ್ಪು ಮಾಡಿಲ್ಲ ಅಂದರೆ ಯಾವನಿಗೂ ಹೆದರೋ ಮಗಳೇ ಅಲ್ಲ ನಾನು. ಅದೇ ತಪ್ಪು ಮಾಡಿರೋನು ಅದು ಯಾವನೇ ಆಗಿರಲಿ ಬಿಡೋ ಸೀನೇ ಇಲ್ಲ ಈ ಇಂಚರಾಗೆ ಎಂದು ತನ್ನ ಎರಡೂ ಕೈನ ಅವನ ಎದೆ ಮೇಲೆ ಇಟ್ಟು ಬಲವಾಗಿ ಹಿಂದೆ ತಳ್ಳುತ್ತಾಳೆ. ಅವಳು ತಳ್ಳಿದ ಫೋರ್ಸ್ಗೆ ಜಿಮ್ ಮಾಡಿ ದಂಡಿಸಿರೋ ಅವನ ದೇಹ ಕೂಡ ಎರಡು ಹೆಜ್ಜೆ ಹಿಂದೆ ಹೋಗಿತ್ತು.